ನಾವು ಬದುಕು ನಾವು ಚೆನ್ನಾಗಿದ್ರೆ ಸಾಕು ಅಂತ ಯೋಚನೆ ಮಾಡೋರೆ ಯಾಕಂದ್ರೆ ನಾವೆಲ್ಲರೂ ಮೆಚ್ಚೋದಕ್ಕಾಗಲ್ಲ ನಾವೆಲ್ಲರೂ ಮೆಚ್ಚಿಸ್ಬಿಟ್ರೆ ದೇವ್ರಾರ ಬಿಡ್ತೀವಿ ನೀವೆಲ್ಲ ಸಂಘ ಕಟ್ಕೊಳ್ಳಿ ಜೊತೆಯಲ್ಲಿ ಒಂದು ದಿನ ನೀವೆಲ್ಲರಿಗೆ ಇಲ್ಲಿ ಬನ್ನಿ ಇವರ ಈ ಆಶ್ರಮ ಇನ್ನೂ ಬೆಳೀಲಿ ಅಂತ ಹೇಳೋದಕ್ಕೆ ನಾನು ಬಯಸಲ್ಲ ಅದು ಸಮಾಜ ವಿಚಾರ ಅಲ್ಲ ಒಂದಷ್ಟು ಅವರ ವಿಡಿಯೋಗಳಲ್ಲಿ ಒಂದಷ್ಟು ನೆಗೆಟಿವ್ ಕಾಮೆಂಟ್ ಗಳು ಬರ್ತಾ ಇರ್ತದೆ ಏನು ಅಂತಂದ್ರೆ ನಾನು ಸಾರ್ವಜನಿಕ ಜೀವನದಲ್ಲಿ ಇರೋದ್ರಿಂದ ಒಂದು ಏನೋ ಕಲ್ಪನೆಗೆ ತಕ್ಕಂತೆ ಯೋಗೇಶ್ ದೇವ್ರ ತರ ಕಂಡುಬಿಟ್ರು ಅಲ್ಲಿ ಅವ್ರು ಕೇಳಿದವರು ಯಾರು ಸರ್ ನೀವೆಲ್ಲ ಹೆಂಗೆ ಅಂತಂದ್ರೆ ಸರ್ ಇವ್ರು ಏನಾಗಬೇಕು ಗೊತ್ತ ಪರಿಚಯ ಅಂತಂದ್ರೆ ಸರ್ ಇವ್ರು ನಮ್ಮ ತಂದೆ ಅಂತಾರೆ ಇವ್ರ ತಂದೆ ವಯಸ್ಸಂದಿರತಕ್ಕಂತ ಕಷ್ಟದಲ್ಲೂ ಸಹ ಬಂದ ಜೊತೆ ನಿ ಎಗೂ ನಮಸ್ಕಾರ ಇವತ್ತು ಬಹಳ ಒಂದು ಪುಣ್ಯವಾದಂಥ ಒಂದು ಜಾಗಕ್ಕೆ ನಾವು ಬಂದಿದ್ದೀವಿ ತುಂಬ ಹೆಮ್ಮೆ ಆಯಿತು ನಮ್ಮ ಯೋಗೇಶ್ವರ ಅವ್ರ ಬಗ್ಗೆ ಗೊತ್ತಿರ್ಬೋದು ನಮ್ಮ ಜನಸ್ನೇಹಿ ಯೋಗೇಶ್ ಜನಸ್ನೇಹಿ ನಿರಾಶ್ರಿತರ ಆಧ್ರಮ ಅಂತ ಹೇಳಿ ಇವತ್ತು ಎರಡನೇ ವರ್ಷದ ಶನೇಶ್ವರ ಸ್ವಾಮಿಯ ಒಂದು ಉತ್ಸವ ಕಾರ್ಯಕ್ರಮದ ವಿರುದ್ಧವಾಗಿ ಇವತ್ತು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಮಗೆಲ್ಲರಿಗೂ ಆಹ್ವಾನಪಟ್ಟಿದ್ದರು ಇನ್ನೂ ಸಾಕಷ್ಟು ಜನ ಗಣ್ಯರು ಬರ್ತಾ ಇದ್ದಾರೆ ನಿಜಕ್ಕೂ ಪ್ರಪಂಚದಲ್ಲಿ ಸಾವಿರಾರು ಜನ ನಾವಿರ್ಬೋದು ಎಲ್ಲರೂ ಏನು ಯೋಚನೆ ಮಾಡ್ತೀವಿ ಅಂದರೆ ನಾವು ನಾವು ಬದುಕು ನಾವು ಚೆನ್ನಾಗಿದ್ದರೆ ಸಾಕು ಅಂತ ಯೋಚನೆ ಮಾಡೋರೇ ಸಹಜವಾಗಿ ಹೆಚ್ಚು ಜನ ಸಿಗೋದು ನಮಗೆ ನಾವು ಚೆನ್ನಾಗಿರೋದ್ರ ಜೊತೆಗೆ ಇನ್ನೊಬ್ಬರನ್ನೂ ಇಟ್ಕೋತೀವಿ ಅಂತಕ್ಕಂಥ ಯೋಚನೆ ಮಾಡೋರು ತುಂಬ ಕಡಿಮೆ ಆದರೆ ಇಲ್ಲಿ ಬಂದು ತುಂಬ ಜನ ನಾನು ಆಗಲೇ ಮಾತಾಡ್ತಾ ಇದ್ದೆ ಯೋಗೇಶ್ವರ ಜೊತೆ ಒಂದಷ್ಟು ಅವರ ವಿಡಿಯೋಗಳಲ್ಲಿ ಒಂದಷ್ಟು ನೆಗೆಟಿವ್ ಕಾಮೆಂಟ್ಗಳು ಬರ್ತಾ ಇರ್ತದೆ ಒಂದು ಸಭ್ಯವಾಗಿ ಅವರ ಕಲ್ಪನೆಗೆ ತಕ್ಕಂತೆ ಕೋಚಿಗೆ ಬರ ಬರೆಯುವಂಥ ಒಂದಷ್ಟು ಕಾಮೆಂಟ್ಗಳನ್ನ ನೋಡ್ತಾ ಇರ್ತೀನಿ ಆಮೇಲೆ ಏನು ಅಂತಂದರೆ ನಾನು ಸಾರ್ವಜನಿಕ ಜೀವನದಲ್ಲಿ ಇರೋದ್ರಿಂದ ಸಾರ್ವಜನಿಕ ಜೀವನಕ್ಕೆ ಯಾರು ಬರ್ತೀವಿ ಅವ್ರು ಯಾವುದೇ ಕಾರಣಕ್ಕೂ ನೆಗೆಟಿವ್ ಪಾಸಿಟಿವ್ ಎಲ್ಲವನ್ನು ಎದುರಿಸೋದಕ್ಕೆ ಸಿದ್ಧವಾಗಿದ್ದರೆ ಮಾತ್ರ ಇಲ್ಲಿಗೆ ಬರಬೇಕು ಯಾಕಂದರೆ ನಾವೆಲ್ಲರನ್ನೂ ಮೆಚ್ಚೋದಕ್ಕಾಗಲ್ಲ ನಾವೆಲ್ಲರೂ ಮೆಚ್ಚಿಸ್ಕೊಟ್ಟರು ದೇವ್ರಾಗ್ಬಿಡ್ತೀವಿ ನಾವು ಸೊ ಯಾರೆಲ್ಲ ಆ ರೀತಿ ನೆಗೆಟಿವ್ ಕಾಮೆಂಟ್ ಮಾಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ನನ್ನ ಕೈ ಮುಗಿದ ಒಂದು ಮನವಿ ಮಾಡ್ತಾ ಇದ್ದೀನಿ ನೀವೆಲ್ಲ ಸೇರಿ ಒಂದು ಸಂಘ ಮಾಡ್ಕೊಳ್ಳಿ ನೆಗೆಟಿವ್ ಬರಿತಾ ಇರ್ತಕ್ಕಂಥ ಒಂದು ಸಂಘ ಮಾಡ್ಕೊಳ್ಳಿ ಸಂಘ ಮಾಡಿಕೊಂಡು ಒಂದು ಡೇಟ್ ಫಿಕ್ಸ್ ಮಾಡ್ಕೊಳ್ಳಿ ನಿಮಗೆ ನಾನು ಹೇಳಿದ್ದೀನಿ ಯೋಗೇಶ್ ಅವ್ರಿಗೆ ನಿಮಗೆ ನಮ್ಮ ಕಡೆಯಿಂದ ಒಂದು ಗಾಡಿ ವ್ಯವಸ್ಥೆ ಮಾಡ್ಸೋಣ ನೀವು ಯಾವುದಾದ್ರು ಒಂದು ಜಾಗ ಫಿಕ್ಸ್ ಮಾಡಿ ಆ ಜಾಗಕ್ಕೆ ನೀವೇ ಬಂದು ಎಲ್ಲ ಗುಂಪು ಕಟ್ಕೊಳ್ಳಿ ಯಾರು ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಾ ಯಾರೇ ಒಂದು ಒಳ್ಳೆಯ ಕೆಲಸ ಮಾಡಬೇಕಾದ್ರೆ ನೆಗೆಟಿವ್ ಆಗಿ ಮಾತಾಡ್ತಕ್ಕಂಥವ್ರಿಗೆ ಮಾತ್ರ ಇದೆ ಎಲ್ರಿಗೂ ಅಲ್ಲ ನೀವೆಲ್ಲ ಸಂಘ ಕಟ್ಕೊಳ್ಳಿ ಜೊತೇಲಿರಿ ಒಂದು ದಿನ ನೀವೆಲ್ಲರೂ ಇಲ್ಲಿಗೆ ಬನ್ನಿ ಬಂದು ಒಂದು ಬಾರಿ ಇಲ್ಲಿಂದ ಸ್ಟಾರ್ಟ್ ಆದರೆ ಅಂತಂದ್ರೆ ಒಂದು ನೂರ ಮೂವತ್ತು ನೂರ ನಲ್ವತ್ತು ಜನ ಕೈಯೆಲ್ಲ ಕೊಡ್ತೋಗಿರ್ತಕ್ಕಂಥವ್ರು ಹುಳನೆಲ್ಲ ತೆಗೆದವರು ಸರಿ ಮಾಡಿರ್ತಕ್ಕಂಥದ್ದು ವಯಸ್ಸಾದವರು ಎದ್ದು ಕೂತ್ಕೊಳ್ಳೋಕೆ ಆಗದೆ ಇರ್ತಕ್ಕಂಥವ್ರಿಗೆಲ್ಲ ಹೋಗಿ ಇವರೇ ಊಟ ಮಾಡಿಸೋದಾಗಿರ್ಬೋದು ಒಂದ್ಸಲಿ ಒಳಗಡೆ ಬಂದು ಈ ಎಲ್ಲ ವ್ಯವಸ್ಥೆನ ಒಂದು ಸಲ ನೋಡಿ ನೀವು ಇಲ್ಲಿಂದ ನೋಡಿ ಆಚೆ ಹೋದ್ಮೇಲೆ ನೀವು ಕೆಟ್ಟದ್ದು ಬರೆಯೋಕ್ಕೆ ಹೋಗ್ತೀನಿ ಅಂತಂತಂದ್ರೆ ನಿಮ್ಮ ಕೈ ಬರ್ಸೋದಕ್ಕೆ ನಿಮ್ಗೆ ಬಿಡೋದಿಲ್ಲ ಅವ್ರ ಆಗು ಹೋಗುಗಳು ಅವರ ಪಾಪ ಅವರು ಕಕ್ಕಸು ಹುಚ್ಚೇನೋ ಏನೋ ಅವ್ರ ಅವ್ರ ಸ್ಥಿತಿ ನೋಡಿದಾಗ ನಿಜಕ್ಕೂ ನಮ್ಗೆ ಏನು ಅನಿಸ್ತಿದೆ ಅಂದ್ರೆ ಅಪ್ಪ ಒಂಥರ ಯೋಗೇಶು ದೇವ್ರ ಥರ ಕಂಡುಬಿಟ್ರು ಅಲ್ಲಿ ಅವ್ರು ಕೇಳಿದವರು ಯಾರು ಸರ್ ನೀವೆಲ್ಲ ಹೆಂಗೆ ಅಂತಂತಂದರೆ ಸರ್ ಇವ್ರು ಏನಾಗಬೇಕು ಗೊತ್ತ ಪರಿಚಯ ಇದೆಯಾ ಅಂತಂದ್ರೆ ಸರ್ ಇವ್ರು ನಮ್ಮ ತಂದೆ ಅಂತಂತಾರೆ ಇವ್ರ ತಂದೆ ವಯಸ್ಸಲ್ಲಿರ್ತಕ್ಕಂಥ ಸೊ ಹಾಗಾಗಿ ನಾನು ಕೇಳೋದು ದಯಮಾಡಿ ಆ ರೀತಿ ಬರೀತಕ್ಕಂಥವ್ರು ಬೇಡ ಬನ್ನಿ ಭಾಳ ಕಷ್ಟವಾದ ಕೆಲಸ ಇದು ಎಲ್ಲರನ್ನ ಜೊತೆಗೂಡಿಸಿ ಜೊತೆಗೆ ಸೇರಿಕೊಂಡು ಈ ಥರದೊಂದಷ್ಟು ಕಾರ್ಯಕ್ರಮಗಳ ಮುಖಾಂತರ ಒಂದಷ್ಟು ಸ್ನೇಹಿತರನ್ನ ಜೊತೆ ಕರ್ಕೊಂಡು ಮತ್ತು ಸಾಧ್ಯವಾದಷ್ಟು ಒಳ್ಳೆ ಕೆಲಸವನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ನಾನು ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ ನಮ್ಮ ಕೈ ಸಾಧ್ಯವಾದರೆ ಒಳ್ಳೇದು ಮಾಡೋದಕ್ಕೆ ಪ್ರಯತ್ನ ಪಡೋಣ ಆಗಿಲ್ವಾ ಕೆಟ್ಟದಂತ ಮಾಡೋದು ಬೇಡ ಆರಾಮಾಗಿ ಸುಮ್ನೆ ನಂಪಾಡೋಕ್ಕೆ ನಾವು ಇದುಕೊಡೋಣ ನನ್ನ ಆಲೋಚನೆ ಇವರ ಈ ಆಶ್ರಮ ಇನ್ನೂ ಬೆಳೀಲಿ ಅಂತ ಹೇಳೋದಕ್ಕೆ ನಾನು ಬಯಸಲ್ಲ ಯಾಕಂದರೆ ಇನ್ನೂ ಬೆಳೀಲಿ ಅಂದ್ರೆ ಅರ್ಥ ಏನು ಅಂತಂದ್ರೆ ಇನ್ನೂ ನಿರಾಶ್ರಿತರು ಜಾಸ್ತಿ ಆಗಲಿ ಅಂತ ಅರ್ಥ ನಾನು ಹಂಗಾಗೋದು ಬೇಡ ಈಗಿರ್ತಕ್ಕಂಥ ಈ ಸ್ಥಿತಿ ಇನ್ನೂ ಉತ್ತಮವಾಗಲಿ ಅಲ್ಲಿ ಇರ್ತಕ್ಕಂಥವ್ರು ಎಲ್ಲರಿಗೂ ಒಂದು ಒಳ್ಳೆ ಬದುಕು ಸಿಗಲಿ ಅವ್ರಿಗೆ ನಮ್ಮ ಯೋಗೇಶ್ ಅವ್ರಿಗೆ ಒಳ್ಳೆಯದಾಗಲಿ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅವ್ರಿಗೆ ನಾವಂತೂ ಸದಾ ಯೋಗೇಶ್ ಹೇಳ್ತಾ ಇದ್ದೀವಿ ಇಪ್ಪತ್ನಾಲ್ಕು ಇಂಟು ಎಂಥ ಸಂದರ್ಭದಲ್ಲಿ ಖಾಲಿ ಸುಖದಲ್ಲಷ್ಟೇ ಬಂದು ಇಲ್ಲಿ ನಿಂತಿಲ್ಲ ನಾವು ಕಷ್ಟದಲ್ಲೂ ಸಹ ಬಂದು ಜೊತೆ ನಿಂತ್ಕೊಳ್ಳೋನು ಜನನಾಯಕ್ರೆ ಹಾಗಾಗಿ ನಾವು ಭರವಸೆ ಕೊಡ್ತಾ ಇದ್ವಿ ಬರೀ ಸುಖದಲ್ಲಿ ಅಷ್ಟೇ ಅಲ್ಲ ಈಗ ನೀವ್ ಆಗಿರ್ಬೋದು ನಮ್ಮ ಮಹೇಶ್ ಇನ್ನೂ ಸಾಕಷ್ಟು ಜನ ತುಂಬಾ ಜನ ತರದ ಒಂದು ಒಳ್ಳೊಳ್ಳೆ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀರ ನಿಮ್ಮ ಜೊತೆ ಕಷ್ಟ ಕಾಲದಲ್ಲೂ ನಾವೆಲ್ಲರೂ ಇರ್ತೀವಿ ಮತ್ತೆ ಇಲ್ಲಿ ಸುಮ್ಮನೆ ಇಲ್ಲಿ ಬಂದಿರ್ತಕ್ಕಂಥವ್ರು ಯಾರು ಸುಮ್ಮನೆ ಸುಮ್ಮನೆ ಇಲ್ಲಿ ನಿಂತಿಲ್ಲ ಇವ್ರು ಮಾಡ್ತಾ ಇರ್ತಕ್ಕಂಥ ಪ್ರಯತ್ನಗಳು ಇವ್ರು ಏನಿದೆ ಈ ಕೆಲಸ ಕಾರ್ಯಗಳು ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ ಆ ಒಳಗಡೆ ನೋಡಿದಾಗಲೇ ನಮ್ಗೆ ಅನ್ಸಿದ್ದು ಅಪ್ಪ ಇವ್ರಿಗೊಂದು ಒಂದು ವಿಶೇಷವಾದ ಶಕ್ತಿ ದೇವ್ರು ಕೊಟ್ಟಿದ್ದಾರೆ ಅಂತ ಹೇಳಿ ಇವ್ರು ಇಡೀ ಕುಟುಂಬವೇ ಇದಕ್ಕೆ ತೊಡಗಿಸ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ ಎಲ್ಲರೂ ನಿಮ್ಮ ಸಹಕಾರ ಇವರು ಕೊಡಿ ನೀವು ಮಾಡ್ತಕ್ಕಂಥ ಸಹಾಯದ ಮುಖಾಂತರ ಇವರಿಗೆ ಒಳ್ಳೆಯದಾಗಲಿ ಆ ಅಲ್ಲಿರ್ತಕ್ಕಂಥ ಜೀವುಗಳಿಗೆ ಒಂದು ಹೊಸ ಬದುಕು ಸಿಗಲಿ ಅಂತಂದು ಹೇಳ್ತಾ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ನಾನು ಎಲ್ಲ ಕನ್ನಡಿಗರ ಪರವಾಗಿ ನಾನು ಶುಭಾಶಯ ಕೋರೋದಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ಒಳ್ಳೇದಾಗಲಿ ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಎಲ್ರಿಗೂ ಒಳ್ಳೇದಾಗಲಿ ನಮಸ್ಕಾರ ನೀವು ಒಳ್ಳೇದಾಗಲಿ ಜೈ ಕರ್ನಾಟಕ ತುಂಬ ಖುಷಿಯಾಗುತ್ತೆ ರೂಪೇಶ್ ರಾಜಣ್ಣ ಅವ್ರನ್ನ ನಾನು ತುಂಬ ವರ್ಷಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದೆ ಬಟ್ ಒಂದಿನ ನನಗೆ ತುಂಬ ಕಷ್ಟ ಬಂದಿತ್ತು ಆ ಕಷ್ಟದ ದಿನಗಳಲ್ಲಿ ನಮಗೆ ಸಾಕಷ್ಟು ಜನ ಜೊತೆ ಇದ್ದರು ಸಾಕಷ್ಟು ಜನ ನಿಮ್ಗೆ ಕೋತಾಗ ನಿಮ್ಮ ಜೊತೆ ನಿಂತ್ಕೋತೀವಿ ಅಂತ ಕೂಡ ಸಾಕಷ್ಟು ಜನ ಹೇಳಿದರು ಅದೇ ಗುರುತು ಪರಿಚಯನೇ ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ರೂಪೇಶ್ ರಾಜಣ್ಣವರು ನನಗೆ ಮಾಡೋದು ಸಹಾಯ ಇದೆಯಲ್ಲ ನನ್ನ ಉಸಿರಿರೋರಿಗೂ ನಾನು ಯಾವತ್ತೂ ಮರೆಯೋದಕ್ಕೆ ನಾನು ಇಷ್ಟಪಡೋಲ್ಲ ಯಾಕಂದರೆ ಈ ಹೇಳೋದು ಈ ಮಾತು ಹೇಳೋದಕ್ಕೆ ನನಗೊಂದು ವೇದಿಕೆಯೂ ಸಿಕ್ಕಿರಲಿಲ್ಲ ಒಂದು ಸಮಯ ಕೂಡ ಸಿಕ್ಕಿರಲಿಲ್ಲ ಅದು ನಾನು ಇವತ್ತು ಸಿಕ್ತು ನಿಮಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ ಅವತ್ತು ನನ್ನ ಕಷ್ಟ ದಿನಗಳಲ್ಲಿ ಬಂದು ಕೈ ಹಿಡಿದ್ರಿ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹಾಗೆ ನಮ್ಮ ತಂದೆ ತಮ್ಮ ನಮ್ಮ ಆಶ್ರಮದಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳು ಪರವಾಗಿ ನಿಮಗೆ ಭಗವಂತ ಆಯುಷು ಆರೋಗ್ಯ ಕೂಡಿ ಅಂತ ಕೇಳಿಸಿಕೊಡ್ತೀನಿ